ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ರೂಪ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಲುಗದಿರು ಒಲವೇ ಹೊಂಬಿಸಿಲುಳು ಎಪಿಸೋಡ್ ಏಯ್ಟಿ ಒನ್. ತಪ್ಪದೆ ಕಥೆನ ಕೇಳಿದ ನಂತರ ನಿಮ್ಮ ಅನಿಸಿಕೆ ಅಭಿಪ್ರಾಯ ತಿಳಿಸೋದು ಮರಿಬೇಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಸೂರ್ಯನ ಮುಖವನ್ನು ಮತ್ತೊಮ್ಮೆ ನೋಡಿದವಳು ಎದ್ದು ಸರಿಯಾಗಿ ಕುಳಿತಾಕೆ, ಬಾ ಸ್ವಲ್ಪ ಹೊರಗೆ ಹೋಗಿ ಬರೋಣ ಅಷ್ಟನ್ನು ಹೇಳಿದಾಕ್ಷಣ ಮರುಮಾತಿಲ್ಲದೆ ಆಕೆಯನ್ನ ತಾಯಿಯ ಹಿಂದೆ ಸಣ್ಣ ಮಗು ಹಿಂಬಾಲಿಸುವಂತೆ ಹಿಂಬಾಲಿಸಿ ಹೋಗಿದ್ದ ಸೂರ್ಯ. ಅಂದು ನಾನು ಅಷ್ಟೇನೂ ತಲೆ ಕೆಡಿಸ್ಕೊಂಡಿರಲಿಲ್ಲ, ನನಗೆ ಅಷ್ಟು ಗಮನವೂ ಇರಲಿಲ್ಲ. ಆದರೆ ಅವರು ಗದ್ದೆಯನ್ನು ಯಾಕೆ ಹಾಳು ಮಾಡಲು ಬಂದಿದ್ರು ಅನ್ನೋದು ಒಂದು ಕಾಡ್ತಿತ್ತು ನನ್ನ. ಆ ನಂತರ ನಮ್ಮಜ್ಜಿ ಹೇಳಿದ್ದು ಕೇಳಿ ನನಗೆ ಆ ವಿಷಯದಲ್ಲಿ ಕುತೂಹಲ ಮೂಡ್ತು. ಅಂದು ಆ ಅಜ್ಜಿ ಹೇಳಿದ ಮಾತಿನಂತೆ ಅವರ ಮೇಲೆ ಅನುಮಾನ ಬಂತು. ಅವರನ್ನ ಭೂತ ಅಂತ ಅಡ್ಡ ಹೆಸರಿಂದ ಏನೋ ಕರೀತಾರೆಂದು ತಿಳಿಯಿತು ಕೆಲಸದ ನಂಜಪ್ಪನಿಂದ. ಯಾಕೆ ಅವರನ್ನ ಹಾಗೆ ಕರೀತಾರೆ ಅಂದದ್ದಕ್ಕೆ ಅವರಿಗೆ ದೆವ್ವಗಳೆಂದರೆ ವಿಪರೀತ ಭಯ. ಅಲ್ಲದೆ ಅವರಜ್ಜಿಗೆ ದೆವ್ವ ಹಿಡಿದು ಸತ್ತಿದ್ದೆಂದು ಕಣ್ಣಾರೆ ಕಂಡಾಗಿನಿಂದ ಯಾವುದಾದ್ರೂ ಸ್ಥಳದಲ್ಲಿ ದೆವ್ವದ ಕಾಟವೆಂದರೆ ಸಾಕು ಅತ್ತ ತಲೆ ಹಾಕಿಯೂ ಮಲಗಬಾರದೆಂದು ಅವರಿಂದಲೇ ತಿಳಿದ ಸತ್ಯ. ಅದರಿಂದ ನಂಜಪ್ಪನಿಗೆ ಎಷ್ಟು ಧನ್ಯವಾದ ಹೇಳಿದ್ರೂ ಕಡಿಮೆಯೇ. ಇದು ಊರಿನ ಎಲ್ಲರಿಗೂ ತಿಳಿದ ವಿಷಯವಾದರೂ ನನಗಂತೂ ಹೊಸ ವಿಷಯವೇ. ಅಲ್ಲದೆ ನಿಂಗೆ ಇನ್ನೊಂದು ವಿಷಯ ಗೊತ್ತಾ ಸೂರ್ಯ? ಅಂದು ನಾವಿಬ್ಬರು ಅವರನ್ನು ಮಧ್ಯರಾತ್ರಿ ಹಿಡಿದಾಗಲೂ ಅವರು ಭಯದಿಂದ ನಡುಗ್ತಿದ್ರು. ನಾವು ಹೋಗಿರುವುದಕ್ಕಲ್ಲ, ಬದಲಾಗಿ ಯಾವುದಾದ್ರೂ ದೆವ್ವ ಬಂತೆಂದು. ಅವರ ತೋಳಲ್ಲಿದ್ದ ತಾಯತವೇ ಅದಕ್ಕೆ ಸಾಕ್ಷಿ ಎಂದು ನಂಜಪ್ಪನ ಮಾತಿಗೆ ಅದು ಮತ್ತಷ್ಟು ಪುಷ್ಟಿ ನೀಡಿತ್ತು. ಇದನ್ನೆಲ್ಲ ನಾನಿಲ್ಲದಾಗಲೇ ಕೇಳಿದ್ದ? ನನಗೂ ವಿಷಯ ಹೀಗೆ ಅಂತ ಹೇಳಿದ್ದಿದ್ರೆ ನಾನು ಸಹಾಯ ಮಾಡ್ತಿದ್ದೆ. ಅಲ್ಲದೆ ಆ ನಂಬಿಕೆಯಿಂದ ಮುಂದೇನು ಮಾಡಿದೆ ಕೇಳುವ ಕಾತರ ತೋರಿದ ಸೂರ್ಯ. ಅದಾದ್ಮೇಲೆ ಮತ್ತಿನ್ನೇನು, ಆ ಅಜ್ಜಿ ಮಾತು ನಂಜಪ್ಪನ ಮಾತು ತಾಳೆ ಹಾಕಿ ನೋಡಿದೆ. ಆ ನಂತರ ಕೆಲಸಕ್ಕೆ ಬರುವವರ ತೀರಾ ನೀನು ಸಣ್ಣವನಿದ್ದಾಗ ಅಂದರೆ ಲಕ್ಷ್ಮಿ ಅತ್ತ ಇದ್ದಾಗ ಬರ್ತಿದ್ದ ಹೆಂಗಸರನ್ನೇ ಅಜ್ಜಿಯ ಬಳಿ ಕೇಳಿ ಕೇಳಿ ಪಟ್ಟಿ ಮಾಡಿದೆ. ಆ ನಂತರ ಅವರ ಬಳಿ ಆ ದಿನಗಳ ಸಮಾಚಾರ ಉಪಾಯವಾಗಿ ಕೇಳತೊಡಗಿದೆ. ಮತ್ತೆ ಆ ಭೂತ ಅಂಕಲ್ ಸ್ನೇಹಿತರ ಹಿಂಡು ಯಾವುದೆನ್ನುವುದನ್ನು ಆ ಹೆಂಗಸರಿಂದಲೇ ತಿಳಿದುಕೊಂಡು ಅವರ ಹೆಂಡತಿಯರನ್ನೂ ಕೂಲಿಗೆ ಕರೆಸ್ತಿದ್ದೆ. ಅವರಲ್ಲಿ ಯಾವ ಅಭಿಪ್ರಾಯವಿತ್ತು ಎನ್ನುವುದನ್ನು ತಿಳ್ಕೊಂಡೆ. ಆದರೆ ಅದೆಲ್ಲ ಅಷ್ಟು ಉಪಯುಕ್ತ ಮಾಹಿತಿಯೇನೂ ಆಗಲಿಲ್ಲ. ಅದಕ್ಕೆ ಮತ್ತೆ ನಂಜಪ್ಪನವರ ಸಹಾಯವನ್ನೇ ಕೇಳಿದ್ದೆ. ನಂಜಪ್ಪಣ್ಣ, ನನಗೆ ಒಂದು ಸಹಾಯ ಆಗಬೇಕಿತ್ತು. ಯಾವುದೇ ಪೀಠಿಕೆ ಇಲ್ಲದೆ ಕೇಳಿದ್ದೆ. ನನ್ನ ಮಾತಿಗೆ ಗೌರವದಿಂದ ನೋಡಿ, ಅದೇನು ಹೇಳಮ್ಮ, ನನ್ನಿಂದ ಆಗೋದಾದರೆ ಮಾಡ್ತೀನಿ. ಅವರು ಸಹ ತಮ್ಮ ಕರ್ತವ್ಯವೆಂಬಂತೆ ಕೇಳಿದರು.
ಯಾವ ವಿಷಯದಲ್ಲಿ ನನ್ನ ಅನುಮಾನ ಇದೆ ಎಂದು ಹೇಳಿದ್ದೆ. ಅಷ್ಟರಲ್ಲೇ ನನಗೆ ಆಗಲೇ ನಂಜಪ್ಪ ಪೂರ್ತಿ ನಂಬಿಕಸ್ಥನೆಂದು ತಿಳಿದಿದ್ರಿಂದ. ನಿಮಗೆ ಅಲ್ಲವಾ, ನನಗೂ ಈ ಅನುಮಾನ ಇದೆ. ಗಾದೆನೇ ಐತಲ್ಲ, ಬಡವರ ಕೋಪ ದವಡೆಗೆ ಮೂಲ ಅಂಬಂಗೆ. ನಮ್ಮಂಥವರು ಅಂತ ದೇವ್ರಂಥ ಹೆಣ್ಣು ಸತ್ತಾಗ್ಲೂ ಕಣ್ಣೀರು ಸುರಿಸೋದು ಬಿಟ್ಟು ಬೇರೇನೂ ಮಾಡೋಕ್ಕಾಗಲಿಲ್ಲ. ಆದರೆ ನಿಮ್ಮ ಈ ಅನುಮಾನ ನಿಜ ಇರ್ಬೋದು ಕಣವ. ಆದರೆ ಇವಾಗ ಅದನ್ನೆಲ್ಲ ಕೆದಕಿ ಏನು ಮಾಡ್ತೀಯಾ? ಆತನು ತನ್ನ ಅಭಿಪ್ರಾಯ ನನ್ನ ಬಳಿ ಹಂಚಿಕೊಂಡಾಗ ಮತ್ತಷ್ಟು ಉತ್ಸಾಹ ಮೂಡ್ತು. ಅವರ ಬಳಿ ನನ್ನ ಯೋಜನೆ ಹೇಳಿಕೊಂಡೆ. ಅದಕ್ಕವರು ಕೊಂಚ ಹಿಂಜರಿದ್ರು ಮೊದಲು, ನಂತರ ಒಪ್ಪಿಕೊಂಡ್ರು. ನೀನು ಹೇಳ್ದಂಗೆ ಆಗ್ಲಮ್ಮ, ಆದರೆ ನನಗೊಬ್ಬನಿಗೆ ಇದು ಆಗದ ಕೆಲಸ ಕಣವ, ಕೊಂಚ ಭಯದಲ್ಲಿ ಹೇಳಿದ್ರು. ಅದಕ್ಕೆ ನಾನು ರಮಣ್ ಸಹಾಯ ಪಡೆದೆ. ದೃಢವಾಗಿ ಹೇಳಿದವಳೆಡೆ ಕಣ್ಣಗಲಿಸಿ ನೋಡಿದ್ದ. ಏನು, ರಮಣ್ ಸಹಾಯ ಮಾಡಿದ್ನಾ? ಮತ್ತೆ ನಂಗ್ಯಾಕೆ ಹೇಳಲೇ ಇಲ್ಲ ನೀವಿಬ್ರು? ಅಂದರೆ ನಿಮಗೆ ಈ ವಿಷಯವೆಲ್ಲ ಮೊದಲೇ ಗೊತ್ತಿದ್ರೂ ಇಷ್ಟು ದಿನ ಮುಚ್ಚಿಟ್ರಾ? ಯಾಕಿಂತಹ ರಿಸ್ಕ್ ತಗೊಂಡ್ರಿ ಕಿರಣ? ಕೋಪದಲ್ಲಿ ಹೇಳುತ್ತಾ ಅವಳಿಂದ ಕೊಂಚ ದೂರ ಸರಿದು ನಿಂತು ಕೊಂಚ ದೂರ ಸರಿದು ನಿಂತ್ಬಿಟ್ಟ. ಅರೆ, ಯಾವಾಗಲೂ ನನಗೆ ಮೂಗಿನ ತುದಿಲಿ ಕೋಪ ಅಂತ ಹೇಳೋಳು ನನ್ನಮ್ಮ. ಆದರೆ ನಿಜಕ್ಕೂ ಮೂಗಿನ ತುದಿಲಿ ಕೋಪ ಇರೋದು ನಿಂಗೆ. ನೀನೊಂಥರ ಸೈಲೆಂಟ್ ಕಿಲ್ಲರ್ ಅಂತ ನಂಗೆ ಗೊತ್ತಿಲ್ಲ ಅಂದ್ಕೊಂಡಾ? ಸೊಂಟದ ಮೇಲೆ ಕೈ ಇಟ್ಟುಕೊಂಡು ದುರ್ಗಿಯ ಫೋಸಿನಲ್ಲಿ ನಿಂತು ಹೇಳಿದ್ಲು. ತನ್ನೆರಡೂ ಕೈನಿಂದ ಬಾಯಿ ಮುಚ್ಚಿಕೊಂಡವ, ಏನೂ ಸೈಲೆಂಟ್ ಕಿಲ್ಲರ್ರಾ? ಎಂತೆಂಥ ಹೆಸರುಗಳು, ಅಂತಹ ಕೆಲಸ ನಾನೇನು ಮಾಡಿದೆ? ಬಾಯಿ ಮೇಲಿನ ಕೈ ತೆಗೆದ ತಕ್ಷಣ ಕೇಳಿದ್ದ. ಏನು ಮಾಡಿದ್ಯಾ? ಆವತ್ತು ಆ ಭೂತಣ್ಣನ ಸಿಕ್ಕಿದ ಚಾನ್ಸ್ ಅಂತ ಹಿಡಿದು ಹೊಡೆದೆ. ಅಷ್ಟೇ ಅಲ್ಲ, ನನಗೆ ರಮಣ್ ಎಲ್ಲ ಹೇಳ್ದ. ನೀನು ದ್ವೇಷ ಮಾಡೋ ಏಕೈಕ ವ್ಯಕ್ತಿ ಆ ಭೂತಣ್ಣ. ಆತನ ವಿರುದ್ಧ ಒಂದು ಸಾಕ್ಷಿ ಸಿಕ್ಕರೂ ಬಿಡೋದಿಲ್ಲ ಎಂದಂತಲ್ಲ. ಅವತ್ತು ಸಹ ಅತ್ತೆಯಿಂದ ಅವರಿಗೆ ಹೆಚ್ಚು ಶಿಕ್ಷೆಯಾಗೋದು ತಪ್ಪಿದ್ದಕ್ಕೆ ಬಹಳವೇ ನಿರಾಸೆ ಪಟ್ಟಂತೆ. ಅಲ್ಲದೆ ಜಮೀನನ್ನು ಉಪಾಯವಾಗಿ ನಿನ್ನ ಹೆಸರಿಗೆ ಮಾಡಿಸ್ಕೊಂಡಂತೆ. ಇಷ್ಟಕ್ಕೂ ಲಕ್ಷ್ಮಿ ಅತ್ತೆನ ಇವರೇ ಸಾಯಿಸಿದ್ದು ಅಂತ ನಿಂಗೆ ಗೊತ್ತಿಲ್ಲ ಅಂದಮೇಲೆ ಯಾಕೆ ಇವರನ್ನು ನೀನು ದ್ವೇಷ ಮಾಡ್ತಿದ್ದೆ ಸೂರ್ಯ? ಪ್ರಶ್ನೆ ಬರುಬರುತ್ತಾ ಕುತೂಹಲ ಕೆರಳಿ ನಿಲ್ಲಿಸಿತ್ತು ಆಕೆಯ ಮಾತಿನಲ್ಲಿ. ಅಂತಹ ದೊಡ್ಡ ಕಾರಣವಲ್ಲ ಅಂತ ಹೇಳಲಾರೆ. ಪ್ರತಿಯೊಬ್ಬ ಗಂಡು ಮಗನಿಗೂ ತಾಯಿಯ ಮೇಲೆ ಹೆಚ್ಚು ಪ್ರೀತಿಯಂತೆ. ನನಗೂ ಅಷ್ಟೆ. ಆದರೆ ಏನು ಮಾಡೋದು ಕಿರಣ, ನನಗೆ ಸರಿಯಾಗಿ ಬುದ್ಧಿ ಬರೋ ಮೊದಲೇ ಅಮ್ಮ ನನ್ನಿಂದ ದೂರವಾದ್ಲು. ಆಗಲೂ ನನಗೇನು ಅವ್ರ ಮೇಲೆ ಅನುಮಾನ ಬರಲಿಲ್ಲ. ಅಂತಹ ವಯಸ್ಸು ನನ್ನದಾಗಿರಲಿಲ್ಲ ಬಿಡು. ಆದರೆ ನನ್ನನ್ನು ಸದಾ ದೂರವಿಟ್ಟು ನನ್ನ ಅಕ್ಕ ತಂಗಿ ಅಣ್ಣ ತಮ್ಮಂದಿರ ಜೊತೆಗೆ ಬೆರೆಯೋಕೆ ಬಿಡ್ತಾ ಇರಲಿಲ್ಲ.
ಅದೇ ನನಗೆ ಅವರ ಮೇಲೆ ದ್ವೇಷ ಬೆಳೆಯುವಂತೆ ಮಾಡಿದ್ದು. ಅಲ್ಲಿಂದ ಪ್ರತಿ ಚರ್ಯಗಳನ್ನು ಗಮನಿಸಿದೆ. ಒಂದಿಲ್ಲೊಂದು ಬಾರಿ ನನಗೆ ಅಪಮಾನ ಮಾಡುತ್ತಲೇ ಬರ್ತಿದ್ರು. ನಿನಗೆ ಒಂದು ವಿಷಯ ಗೊತ್ತಾ ಕಿರಣ? ಸಣ್ಣವರಿದ್ದಾಗ ಮಕ್ಕಳ ಮನಸ್ಸು ಎಷ್ಟು ಸೂಕ್ಷ್ಮ ಅಂತ. ನಾನು ನಾಲ್ಕು ಅಥವಾ ಐದನೇ ತರಗತಿ ಓದ್ತಿದ್ದೆ. ಆಗೆಲ್ಲ ಇವ್ರು ಯಾರು ನನ್ನ ಅಷ್ಟು ಸೇರ್ತಿರ್ಲಿಲ್ಲ. ಊರಿಂದ ಮನೆಯೂ ದೂರವಿದ್ದ ಕಾರಣ ಮಕ್ಕಳು ಸಹ ಇರ್ತಾ ಇರಲಿಲ್ಲ. ಅಜ್ಜಿ ತಾತ ಬಿಟ್ಟರೆ ನನ್ನೊಡನೆ ಮತ್ಯಾರೂ ಸೇರುತ್ತಲೇ ಇರಲಿಲ್ಲ. ಆಗೆಲ್ಲ ಒಬ್ಬಂಟಿಯಾಗಿ ಅದೆಷ್ಟು ನೋವು ಪಟ್ಟಿದ್ದೀನಿ ಗೊತ್ತಾ? ಆಗೆಲ್ಲ ಯಾರನ್ನ ದೂಷಿಸಲಿ ನಾನು? ನನ್ನನ್ನು ನಾನೇ, ನನ್ನ ಅದೃಷ್ಟವನ್ನು ನಾನೇ ಬೈದ್ಕೊಳ್ತಿದ್ದೆ. ಜೀವ ಇರೋದಕ್ಕಿಂತ ಹೋದರೆ ಮೇಲೇನೋ ನಂದು ಅಂತ ಎಷ್ಟೋ ಬಾರಿ ಸಾಯುವ ಯೋಚನೆಗಳು ಸಹ ಬಂದು ಹೋದ್ವು. ಎಲ್ಲರೂ ನಿನ್ನಮ್ಮ ನಿಮ್ಮ ಹೊಲದಲ್ಲಿನ ಬಾವಿಯೊಳಗೆ ಬಿದ್ದು ಸತ್ತಿದ್ದು, ಅವಳು ಕೆಟ್ಟವಳು ಅನ್ನುವಾಗ, ಈ ಮಾವ ನೀನು ನಿನ್ನಮ್ಮನ ಹಿಂದೆ ಹೋಗಬೇಕಿತ್ತು ಅಂದಾಗ ಒಮ್ಮೊಮ್ಮೆ ಸತ್ತು ಬಿಡಲ್ಲ ಅದೇ ಬಾವಿಗೆ ಬಿದ್ದು ಅನ್ಸಿತು ಗೊತ್ತಾ? ಎಲ್ಲರ ಮುಂದೂ ಇವನು ನಾಲಾಯಕ್, ಯಾವಾಗಲೂ ಗುಮ್ಮಣ್ಣನ ಹಾಗೆ ಸುಮ್ಮನೆ ಇರ್ತಾನೆ, ಇವನಿಗೇನು ಓದಲೇ ಬರೋದಿಲ್ಲ, ನಾಲ್ಕು ಜನರೊಡನೆ ಬೆರೆಯುವುದಿಲ್ಲ, ಹೀಗೆಲ್ಲ ಬಿರುದುಗಳು ನನ್ನ ತಲೆಗೆ ಅಂಟಿಸ್ಬಿಟ್ಟಿದ್ರು. ಅಷ್ಟೇ ಅಲ್ಲ, ನನ್ನ ಮಾರ್ಕ್ಸ್ ಕಾರ್ಡ್ನ ಒಂದಿನಕ್ಕೂ ನೋಡಿದವ ನೋಡದವ ಮಿಕ್ಕೆಲ್ಲರ ಕಡಿಮೆ ಮಾರ್ಕ್ಸ್ ನೋಡಿಯೂ ಬಾಯಿ ತುಂಬ ಎಲ್ಲರ ಬಳಿಯೂ ಹೇಳ್ಕೊಂಡು ಹೊಗಳುವನು. ಆಗೆಲ್ಲ ಕೆಟ್ಟ ಕೋಪ ಬರ್ತಿತ್ತು. ನಾನು ಅವ್ರಿಗಿಂತ ಚೆನ್ನಾಗಿ ಓದ್ತೀನಿ ಅಂತ ಗಟ್ಟಿಯಾಗಿ ಚೀರಿ ಹೇಳಬೇಕು ಅನ್ನಿಸ್ತಿತ್ತು. ಆದರೂ ಕಾಲವೇ ಎಲ್ರಿಗೂ ಉತ್ತರ ನೀಡುತ್ತೆಂದು ಸುಮ್ಮನಾದೆ. ದಿನೇ ದಿನೇ ಅವರೆಲ್ಲರೂ ನನ್ನನ್ನು ದೂರ ಇಡಲು ಒಂದು ರೀತಿ ಆತನೇ ಕಾರಣ. ನನ್ನಿಂದ ಏನೂ ಆಗೋಲ್ಲ ಏನೂ ಆಗೋಲ್ಲ ಅಂದ ಅವನ ಮುಂದೆಯೇ ಚೆನ್ನಾಗಿರಬೇಕು ಎಲ್ರಿಗಿಂತ ಅನ್ನೋ ಛಲ ಹುಟ್ಟಿತು. ಈತನ ಕೈಲಿ ಏನೂ ಆಗುವುದೇ ಇಲ್ಲ ಎಂದು ಹೇಳಿದವನ ಕೈನಲ್ಲೇ ಶಭಾಸ್ ಅನ್ನಿಸಿಕೊಳ್ಬೇಕು ಅನ್ನೋ ಹಠ ಹುಟ್ಟಿತು. ಅದಕ್ಕೆ ಚೆನ್ನಾಗಿ ಓದಿದೆ, ರ್ಯಾಂಕ್ ಬಂದೆ ಪಬ್ಲಿಕ್ ಪರೀಕ್ಷೆಗಳಲ್ಲಿ. ಆದರೂ ಯಾರೊಬ್ಬರೂ ನನಗೆ ಅಭಿನಂದಿಸಲಿಲ್ಲ. ಅಂದಿಗೆ ನನ್ನ ಪಾಡಿಗೆ ನಾನು ಓದಲು ಶುರು ಮಾಡಿದೆ. ಒಂದಲ್ಲ ಒಂದಿನ ಎಲ್ಲರೂ ನನ್ನ ಬಳಿ ಚೆನ್ನಾಗಿರ್ತಾರೆ ಅಂತ. ಆದರೆ ಇವರ ಮೇಲೆ ಹುಟ್ಟಿದ ಹಠ ದಿನದಿಂದ ದಿನಕ್ಕೆ ಹೆಚ್ಚುತ್ತಲೇ ಹೋಗಿತ್ತು, ಈಗಲೂ ಸಹ. ಅದಕ್ಕೆ ನನ್ನಪ್ಪ ಅವನಿಗೆ ಬಿಟ್ಟಿಯಾಗಿ ಕೊಟ್ಟಿರುವ ಇಪ್ಪತ್ತು ಎಕರೆ ಆಸ್ತಿಯನ್ನು ವಾಪಸ್ ತಗೊಂಡೆ. ಆ ಕಾರಣಕ್ಕೆ ನೀನು ಇಂತಹ ದೊಡ್ಡ ಬಿರುದು ನೀಡಬೇಕಿತ್ತಾ, ಸೈಲೆಂಟ್ ಕಿಲ್ಲರ್ ಅಂತ? ದೀರ್ಘ ವಿಶ್ಲೇಷಣೆಯೊಂದಿಗೆ ಹೇಳಿ ಮುಗಿಸಿದ್ದ. ಕೊನೆಗೊಂದಷ್ಟು ಹುಸಿ ಮುನ್ಸು ಸೇರಿಸಿ, ಕ್ಷಮಿಸು ಸೂರ್ಯ, ನಾನು ಬೇಕೆಂದು ಹೇಳಲಿಲ್ಲ, ಅದು ತಮಾಷೆಯಾಗಿ ಹೇಳಿದ್ದೆ ಅಷ್ಟೆ. ನಮ್ಮ ತಮಾಷೆ ಮಾತು ಎದುರಿನವರಿಗೆ ನೋಗುವ ನೋವಾಗುವಂತಿರಬಾರ್ದು ಅಂತ ನನ್ನಮ್ಮ ಎಷ್ಟೋ ಬಾರಿ ನನಗೆ ಹೇಳಿದ್ದಾಳೆ. ಆದರೂ ಒಮ್ಮೊಮ್ಮೆ ಆಪ್ತರೆನಿಸಿಕೊಂಡವರ ಎದುರು ಅರಿಯದೇ ಕಕ್ಕಿ ಬಿಡುವ ಪರಿಪಾಠ ನನಗೆ. ನೀನು ಇಷ್ಟೆಲ್ಲ ನೋವು ಪಟ್ಟಿದೀಯ ಅಂತ ಅಂದಾಜೇ ಇರಲಿಲ್ಲ. ಮಲತಾಯಿ ಕೈನಲ್ಲಿ ಬೆಳೆದ ಮಕ್ಕಳು ಹೇಗೆ ಜೀವನ ಮಾಡ್ತಾರೆ ಅನ್ನೋದು ಕೇಳಿದ್ದೇನೆ ಹೊರತಾಗಿ ಎಂದೂ ಸಹ ಅನುಭವಿಸಿಲ್ಲ. ಕೆಲವು ಕೆಲವೊಂದು ವಿಚಾರಗಳು ಕೇಳುವುದಕ್ಕಿಂತ ಅನುಭವಿಸಿದ ನೋವೇ ಹೆಚ್ಚಿರುತ್ತದೆ. ಕೇಳುಗರಿಗೇನು ಹೇಳುಗರಿಗೇನು, ಆದರೆ ಅನುಭವಿಸಿದವರಿಗಷ್ಟೇ ಆ ನೋವಿನ ಆಳ ಅರಿವು ಅರ್ಥವಾಗೋದು.
ನಿಂಗೆ ಇಷ್ಟೊಂದು ವಿಷಯ ಗೊತ್ತಾ? ನಮ್ಮ ಸಮಾಜದ ಕೆಟ್ಟ ಮನಸ್ಥಿತಿ ಇದು. ಇನ್ನೊಂದು ವಿಷಯ ಗೊತ್ತಾ? ನಮ್ಮ ಸಮಾಜದ ಕೆಟ್ಟ ಮನಸ್ಥಿತಿ ಇದು. ಒಬ್ಬರ ಮುಂದೆ ಒಬ್ಬರನ್ನು ಹೊಗಳೋದು, ತೆಗಳೋದು. ಆ ಸಣ್ಣ ಮಕ್ಕಳಿನ ಮೇಲೆ ಅದೆಷ್ಟು ಕೆಟ್ಟದಾಗಿ ಪರಿಣಾಮ ಬೀರಬಹುದೆಂಬ ಕನಿಷ್ಠ ಖಬರಿರುವುದಿಲ್ಲ. ನನಗೂ ಖುಷಿಗೂ ಇದೇ ಹೋಲಿಕೆ ಮಾಡ್ತಿದ್ರು ನಾನು ಸಣ್ಣವಳಿದ್ದಾಗ. ನಮ್ಮ ದೂರದ ಸಂಬಂಧಿಯೊಬ್ಬರು, ಖುಷಿ ನೋಡಮ್ಮ ಎಷ್ಟು ಕೆಲಸ ಮಾಡಿದ್ಲು, ನಿನ್ನ ಮಗಳು ಬರೇ ಓದು ಓದು ಅಂತಿರ್ತಾಳೆ, ಇಲ್ಲ ಅಂದರೆ ಒಂದು ಬದುಕು ಮುಟ್ಟಲ್ಲ, ಹಿಂಗಲ್ಲ ಮಕ್ಕಳನ್ನ ಬೆಳೆಸೋದು, ಯಾವಾಗಲೂ ಒಬ್ಬಳೇ ಇರೋದು, ರಪರಪ ಮಾತಾಡಲ್ಲ, ಏನಿಲ್ಲ, ಹೀಗೆ ನಾನಾರು ಪ್ರಶ್ನೆಗಳು ನನ್ನಮ್ಮನ ಮಡಿಲಿಗೆ ಬಂದು ಬೀಳ್ತಾ ಇದ್ದದ್ದು. ಅವಾಗೆಲ್ಲ ನಮ್ಮಮ್ಮನ ಏನೂ ಹೇಳ್ತಿರ್ಲಿಲ್ಲ. ಆದರೆ ಹೋಗ್ತಾ ಹೋಗ್ತಾ ಗೊತ್ತಾಯಿತು ಯಾರು ಹೇಗೆ, ಯಾರು ಪರಿಪೂರ್ಣರು ಅಂತ. ಆದರೆ ಆ ಕ್ಷಣ ನನ್ನ ಮನಸ್ಸಿಗೆ ಅವಳು ಹೆಚ್ಚು ನೀನು ಹೆಚ್ಚಲ್ಲ ಅಂದಾಗ ನಮ್ಮಮ್ಮ ಬೈದಲೇ ಇದ್ದರೂ ಎಷ್ಟು ನೋವಾಗಿರಬೇಡ. ಅವಳು ಹಾಗೆ, ಇವಳು ಹಿಂಗಲ್ಲ, ಇವಳು ಚೆನ್ನಾಗಿದ್ದಾಳೆ, ಇವಳು ಚೆನ್ನಾಗಿಲ್ಲ, ಇಂತಹ ಹತ್ತಾರು ವಿಷಯ ಎಳೆ ವಯಸ್ಸಿನ ಮನಸ್ಸಿಗೆ ನಾಟಿದಾಗ ಎಷ್ಟು ಒದ್ದಾಡಬಹುದು ಹೇಳಿದವಳ ಸ್ವರ ನಡುಗ್ತಿತ್ತು. ಕನ್ನಡಕ ಹಾಕಿಕೊಂಡೇ ಇದ್ಲು. ಅದನ್ನು ತೆಗೆದಿರಿಸಿದ ಸೂರ್ಯ ಆಕೆಯ ನಯನಗಳ ಮೇಲೆ ಕೈಯಾಡಿಸ್ದ. ಇದರ ಬಗ್ಗೆ ಹೇಳ್ದಷ್ಟು ನಮಗೆ ನೋವು ಹೆಚ್ಚು ಕಿರಣ, ಹೋಗ್ಲಿ ಬಿಡು, ಬಾಲ್ಯವೇ ಹಾಗಲ್ವೇ, ಅಲ್ಲಿ ಸಿಹಿ ನೆನಪುಗಳೂ ಇರ್ತವೆ, ಜೊತೆಗೆ ಕಹಿ ನೆನಪುಗಳೂ ಇರ್ತವೆ ಹೇಳಿದವನಿಂದ ಕೊಂಚ ದೂರ ಸರಿದವಳು ಯಥಾಸ್ಥಿತಿಗೆ ಮರಳಿದ್ಲು. ಆಗಲೇ ನನ್ನಿಂದ ಯಾಕೆ ದೂರ ಸರಿದೆ ಸೂರ್ಯ? ಕಿರಣ ನಿಂಗೆ ಹೇಳ್ದೆ ಎಲ್ಲ ಕೆಲಸ ಮಾಡಿದ್ಲು ಅನ್ನೋ ಕೋಪಕ್ಕ? ಹಾಗೇನಾದರೂ ಇದ್ದರೆ ದೂರ ನಿಂತೇ ಮಾತನಾಡಬಹುದು, ನಗು ತಡೆದು ಗಂಭೀರವಾಗೆಂದಳು. ಹಾಂ ಹಾಂ ಕಿರಣ, ನೀನು ಹೇಳಬೇಕಾದ ವಿಷಯ ಮರೆಸಿ ಮಿಕ್ಕೆಲ್ಲ ವಿಷಯ ತಿಳಿತಿದ್ದೀಯ, ಮೊದಲು ಮುಖ್ಯ ವಿಷಯ ಅರುಹು ಎಂದ ಸೂರ್ಯ. ಮುಂದುವರೆಯುವುದು. ಎಲ್ಲರಿಗೂ ಧನ್ಯವಾದಗಳು. ತಪ್ಪದೇ ನಿಮ್ಮ ಅನಿಸಿಕೆ ಅಭಿಪ್ರಾಯ ತಿಳಿಸೋದು ಮರಿಬೇಡಿ.